ಎಸ್ ವೀಕ್ಷಕರೇ, ನೀವು ಕಲರ್ಸ್ kannada ವಾಹಿನಿಯಲ್ಲಿ ಸೋಮವಾರದಿಂದ 10 ಗಂಟೆಗೆ 100% ಮಿಸ್ ಇಲ್ಲದೆ ನೋಡೇ ನೋಡ್ತೀರ. ಯಾರಪ್ಪ ಈ ಹುಡುಗಿ ಪ್ರೋಮೋದಲ್ಲಿ ಈ ಲೆವೆಲ್ಗೆ ಸೌಂಡ್ ಮಾಡ್ತಿದ್ದಾಳೆ, ಹುಡುಗರ ಅಂದರೆ ಆಗದೇ ಇಲ್ಲ ಗುರು ಈಕೆಗೆ, ಯಾಕೆ ಆಗಲ್ಲ, ಯಾಕೆ ಆಕೆ ಹಂಗಾಗ್ಬಿಟ್ಲು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಡಿಫ್ರೆಂಟ್ ಆದ ಕಥಾಹಂದರ ಹೊಂದಿರುವಂತಹ ಸೀರಿಯಲ್ ಯಜಮಾನ ಇನ್ನು ಮುಂದೆ ಕಲರ್ಸ್ kannada ವಾಹಿನಿಯಲ್ಲಿ ಸೋಮವಾರದಿಂದ 10 ಗಂಟೆಗೆ ಬರ್ತಾ ಇದೆ. ಈ ಒಂದು ಸೀರಿಯಲ್ನಲ್ಲಿ ಝಾನ್ಸಿ ಅನ್ನೋ ಪಾತ್ರದಲ್ಲಿ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇರೋರು ಝಾನ್ಸಿ. <laughs> ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ನನ್ನ ಜೊತೆ ಝಾನ್ಸಿ ಅವರಿದ್ದಾರೆ. ಸಾಮಾಜಿಕ ಜಾಲತಾಣ ಯಾವಾಗ ಹೇಗೆ ಯಾರನ್ನ ಸ್ಟಾರ್ ಮಾಡುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಇವರು ಕೂಡ ಯೂಟ್ಯೂಬ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಈಗ ನಮ್ಮ ಮುಂದೆ ಕಲಾವಿದೆಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಮೊದಲ ಸೀರಿಯಲ್ ಅಂತ ಅನ್ಸಿದ್ರು ಕೂಡ ನಮಗೆಲ್ಲೂ ಕೂಡ ಮೊದಲನೇ ಸೀರಿಯಲ್ ಆಯಿತು, ಮೊದಲ ಬಾರಿ ಅವ್ರು ಕ್ಯಾಮ್ರಾ ಫೇಸ್ ಮಾಡ್ತಿದ್ದಾರಾ ಅಂತ 100% ಅನ್ಸಲ್ಲ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ಹಾಯ್ ಮ್ಯಾಮ್, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೋಷಿಯಲ್ ಮೀಡಿಯಾ ಯಾವಾಗ ಯಾರನ್ನ ಹೇಗೆ ಸ್ಟಾರ್ ಮಾಡಿಬಿಡುತ್ತೆ ಅಂತ ಗೊತ್ತಾಗಲ್ಲ. ಸೊ ನೀವೀಗ ಒಂದು ರೀತಿಯಲ್ಲಿ ಸ್ಟಾರ್ ಥರ ಕೂತಿದ್ದೀರಾ, ಎಷ್ಟು ಖುಷಿ ಇದೆ ಅಂತ ಹೇಳಿ?
ಸಿಕ್ಕಾಪಟ್ಟೆ ಖುಷಿ ಇದೆ ಮ್ಯಾಮ್. ಬಟ್ ನಾನು ಸೋಷಲ್ ಮೀಡಿಯಾಯಿಂದ ಈ ಒಂದು ಆಪರ್ಚುನಿಟಿ ಇದಾಗಲಿಲ್ಲ. ಸೊ ಅಂದರೆ ನನ್ಗೆ ಆ ಒಂದು ಫೀಲ್ಡ್ 100% ಅಂದರೆ 99% ನನಗೆ ಹೆಲ್ಪ್ ಆಗಲಿಲ್ಲ. ಎಲ್ಲೋ ಒಂದು ಅದೇ ಲುಕ್ಸು, ಆ ಒಂದು ಕಾನ್ಫಿಡೆನ್ಸ್ ನನಗೆ ಹೆಲ್ಪ್ ಮಾಡಿದೆ.
ಹೌದಾ?
ಅದು ಬಿಟ್ಟರೆ ಆ ಒಂದು ಪ್ಲ್ಯಾಟ್ಫಾರ್ಮ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೇ, ಕಂಪ್ಲೀಟ್ಲಿ ಡಿಫ್ರೆಂಟ್.
ಹೌದಾ? ಅಂದರೆ ನಟನೆ ಎಲ್ಲ ಅಲ್ಲಿ ಕಲ್ತಿದ್ರ ಹೇಗೆ ಅಂತ ಹೇಳಿ?
No, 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 no. ಅದೇ ಹೇಳಿದ್ನಲ್ಲ, ನನ್ನ ಲುಕ್ಸು ಅದ್ರ ವೈಸು ನಾನು ಸೆಲೆಕ್ಟ್ ಆಗಿರ್ಬೋದು. ಬಟ್ ಆ್ಯಕ್ಟಿಂಗ್ ವೈಸ್ ನನ್ಗೆ ಏನೂ ಬರ್ತಿರ್ಲಿಲ್ಲ. ಕಂಪ್ಲೀಟ್ ನನಗೆ ಬೇಸಿಕ್ಕಿಂದ ಹಿಡಿದು ಎಲ್ಲನೂ ರಾಮ್ಜಿ ಸರ್ ನನಗೆ ಮೋಲ್ಡ್ ಮಾಡಿರೋದು. ವಾಯ್ಸ್ ಇವಾಗ ತುಂಬ ಜನ ವಾಯ್ಸ್ ಹೇಳ್ತಿದ್ದಾರೆ, ವಾಯ್ಸ್ ಮಾಡ್ಯುಲೇಷನ್ ತುಂಬ ಚೆನ್ನಾಗಿ ಮಾಡಿದ್ರ ಅಂತ. ವಾಯ್ಸ್ ಕರೆಕ್ಷನ್ನು ಧರ್ಣಿ ಸರ್ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬ ಕರೆಕ್ಷನ್ಸ್ ಮಾಡ್ತಿದ್ರು. ಶಿವು ಸರ್ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಕಂಪ್ಲೀಟ್ ಟೀಮೇನೆ ನನಗೆ ತುಂಬ ಚೆನ್ನಾಗಿರೋ ಟೀಮ್ ಸಿಕ್ಕಿದೆ. I am very happy. ತುಂಬ ಸಪೋರ್ಟಿವ್ ಟೀಮ್ ಇದೆ ನಮಗೆ. ಆ್ಯಂಡ್ ಅದೇ ನಾನು ಆ್ಯಕ್ಟಿಂಗ್ ವೈಸ್ ನೀವು ಕೇಳೋದಾದರೆ, ನಾನು ಹೇಗೆ ಕಾಲು ಹಾಕಬೇಕು, ಹೇಗೆ ಕೂರಬೇಕು, ನಾನು ಹೇಗೆ ಮೂಮೆಂಟ್ಸ್ ಇರಬೇಕು, ಪ್ರತಿಯೊಂದೂ ನನಗೆ ಬೇಸಿಕ್ಕಿಂದ ರಾಮ್ಜಿ ಸರ್ ಹೇಳ್ಕೊಟ್ಟಿದ್ದಾರೆ.
ಓಕೆ.
ಸೊ ಅದೇನೇ ಆ್ಯಕ್ಟಿಂಗ್ ಕ್ರೆಡಿಟ್ಸ್ ಇದ್ದರೂ ಅವರಿಗೆ ಹೋಗಬೇಕು. ಇವಾಗ ಏನು ಸ್ಕ್ರೀನ್ ಮೇಲೆ ನೀವು ಝಾನ್ಸಿನ ನೋಡ್ತಿದ್ದೀರಾ, that is not Madhu. ನನಗೆ ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ. ಅದು ಕಂಪ್ಲೀಟಾಗಿ ಅವ್ರು ಹೇಗೆ ಬೇಕೋ ಅದನ್ನು ತೆಗ್ಸಿದ್ದಾರೆ ಆ್ಯಕ್ಟಿಂಗ್ ಅಷ್ಟೇ.
ಸೂಪರ್ ಸೂಪರ್, ಖುಷಿ ಆಯಿತು ನಮಗೆ ನಿಮ್ಮ ಬಗ್ಗೆ ತಿಳ್ಕೊಂಡು.
ಯಾ.
ಸೊ ನಿಮ್ಮ ಪಾತ್ರ ಹೇಗಿರುತ್ತೆ, ಯಾಕೆ ನಿಮಗೆ ಗಂಡಸರಂದ್ರೆ ಆಗೋದಿಲ್ಲ? ಸೊ ನಿಮ್ಮ ಥರ ಇರುವಂಥ ಹೆಣ್ಮಕ್ಳು ಪ್ರೆಸೆಂಟ್ ನಮ್ಮ ನಡುವೆನೂ ಇದ್ದಾರೆ.
ಹ್ಞೂ ಹ್ಞೂ
ಗಂಡಸರಂದ್ರೆ ಇರಿಟೇಟು, ಗಂಡಸರಂದ್ರೆ ಹೇಟ್ ಮಾಡೋದು, ಈ ಥರದ್ದೆಲ್ಲ ಸಿಚುವೇಶನ್ಗಳನ್ನ ಇದು ನಾವು ಕಣ್ಣಾರೆ ಕಾಣ್ತೀವಿ.
ಹ್ಞೂ
ಯಾಕೆ ಗಂಡಸರಂದ್ರೆ ಆಗಲ್ಲ, ಗಂಡು ಮಕ್ಕಳಂದ್ರೆ ಆಗಲ್ಲ? ಸಿಟ್ಟು.
ಝಾನ್ಸಿಗೆ ಗಂಡಸಂದರೆ ಯಾಕಾಗಲ್ಲ ಅಂದರೆ there is a strong reason ಅದರಿಂದ. Because ಸುಮ್ಮನೆ ಏನೂ ಮಾಡೋದಕ್ಕಾಗಲ್ಲ.
ಹ್ಮ್.
There is a strong reason. ಅದನ್ನು ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಸೀರಿಯಲ್ ನೋಡಲೇಬೇಕು.
ಸೀರಿಯಲ್ ನೋಡ್ಬೇಕು.
ಯಾಕಂದರೆ ನಾನು ಹೇಳಿದ್ರೆ ಅಲ್ಲೇ ಹೊರ್ಟೋಗ್ಬಿಡತ್ತೆ.
ಹೌದಾ?
ಯಾಕೆ ನನ್ಗೆ ಹುಡುಗರು ಕಂಡ್ರೆ ಆಗಲ್ಲ ಅನ್ನೋದು ಇವಾಗಲೇ ಗೊತ್ತಾದರೆ ಮಜಾ ಇರಲ್ಲ.
ಓಕೆ.
ಸೊ ನೀವು ಸೀರಿಯಲ್ ನೋಡಿದಾಗ ಗೊತ್ತಾಗತ್ತೆ ನನಗೆ ಯಾಕೆ ಹುಡುಗರು ಕಂಡ್ರೆ ಇಷ್ಟ ಇಲ್ಲ ಅಂತ.
ಸೂಪರ್. ಗಳೆಲ್ಲ ಕೇಳ್ತಿರೋ ನಂಗೆ ಹಾಗೆ ಅನ್ಸುತ್ತೆ.
ಹೌದು.
ಒಳ್ಳೆ ಪಾತ್ರ ನಿಮ್ಗೆ ಸಿಕ್ಕಿದೆ, ಮುಂದೆ ಕೂಡ ಒಳ್ಳೆ ಭವಿಷ್ಯ ಇದೆ ಅಂತ ಅನಿಸ್ತಾ ಇದೆ.
ಹೌದು.
ಎಸ್, 10 ಗಂಟೆಗೆ ಬರ್ತಾ ಇದ್ದೀರಾ ಸೋಮವಾರದಿಂದ, ನಾವೆಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ತೀವಿ ಹೇಗಿರುತ್ತೆ ನಿಮ್ಮ ಪಾತ್ರ, ಯಾವ ರೀತಿ ನಮ್ಮನ್ನು ರಂಜಿಸ್ತೀರಾ ಅಂತ ಹೇಳಿ.
Thank you. ಹ್ಮ್. ಹ್ಮ್. ಹ್ಮ್.
ನೀವು ಜನರಿಗೆ ನಾವು ಬರ್ತಾ ಇದ್ದೀವಿ 10 ಗಂಟೆಗೆ ಪ್ರತಿ ಸೋಮವಾರದಿಂದ ಶುಕ್ರವಾರದ ತನಕ ಮಿಸ್ ಮಾಡದೆ ನೋಡಿ ಅಂತ ಹೇಳೋದಾದ್ರೆ ಹೇಗೆ ಹೇಳ್ತೀರಾ?
ಹ್ಮ್. ಹ್ಮ್. ಒಂದು ಸ್ಟ್ರಾಂಗ್ ಸ್ಟೋರಿ ಜೊತೆ ಬರ್ತಾ ಇದ್ದೀವಿ ನಾವು. ನೀವೆಲ್ಲರೂ ನೋಡಿ ಹಾರೈಸಬೇಕು ಆ್ಯಂಡ್ ಸಪೋರ್ಟ್ ಮಾಡಿ. 10 ಓ ಕ್ಲಾಕಿಗೆ ಬರ್ತಿದೆ ಅಂತ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. 100% ಒಂದು ಒಳ್ಳೆ ಫ್ಯಾಮಿಲಿ ಕಂಟೆಂಟ್ ಜೊತೆ ಬರ್ತಾ ಇದ್ದೀವಿ. ಇದೇ ಸೋಮವಾರದಿಂದ ಶುಕ್ರವಾರ ತನಕ ರಾತ್ರಿ 10 ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಬರ್ತಿದೆ. ಮಿಸ್ ಮಾಡ್ದೆ ನೋಡಿ.
Yes, thank you so much. ಮುಂದೊಂದು ದಿನ ಮತ್ತೆ ನಾವು ಸೆಟ್ ವಿಸಿಟ್ ಅಂತೆಲ್ಲ ಬಂದು ಅಲ್ಲಿ ನಿಮ್ಮನ್ನು ಮತ್ತೆ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
100%. Done, done.
ಯಾಕಂದರೆ ಜಾಸ್ತಿ ನೀವೀಗ ಮಾತಾಡೋಕ್ಕೂ ಆಗಲ್ಲ, ನಾವು ನೋಡ್ತಾ ನೋಡ್ತಾ ಹೋಗಬೇಕಾಗುತ್ತೆ.
ಹೌದು.
Thank you so much and ನಿಮಗೆ all the best.
Thank you, thank you so much and all the very best ನಿಮ್ಮ ಚಾನಲ್ಗೂ ಕೂಡ.
Yes, thank you so much.
Thank you.
Yes, ಇದು ಝಾನ್ಸಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.